ಬರ್ರಿ.
मीठी वाणी बोल रे, मीठी वाणी बोल.
ಈಗ ಒಂದ್ ದೇವಸ್ಥಾನ ನೋಡಕ್
ಈ ಕಡೆ ಒಂದ್ ಮಂದಿರ ಅದ, ಹೋಗ್ರಿ ಈ ಕಡೆ. ಈ ಕಡೆ ಹೋಗ್ರಿ.
ಇದು ಹಂಗಾರ ಹಾಕೋಬೇಡ ಬರ್ರಿ
ಅಲ್ಲ, ಹಾಕೊಂಡೆ ಹೋಗ್ರಿ, ಅಲ್ಲಿ ಹೋಗಿ ಮತ್ತೆ ಬಿಟ್ಟು ಹೋತ್ರಿ.
रे मनवा, मीठी वाणी बोल रे, ये सेवा अनमोल रे मनवा, ये सेवा अनमोल रे, मीठी वाणी बोल. होती जिनकी शीतल वाणी,
ಬರ್ರಿ, ನಡೀತು. ನಿಮ್ದೇ ಮಾಡಾಕ ನಿಂತೀನಿ. ಅಲ್ಲಿ ಒಳಗೆ ಬ್ಯಾಡ ಅಂದ್ರ ಬರ್ರಿ, ಹಂಗೆ ಸಾವ್ಕಾಶ ಫೋಟೋ ತೆಗಿತೀನಿ ತಡ್ರಿ.
ಏ ಒಂದ್ ಫೋಟೋ ತಕೊಳಕ್ ಬರ್ತದ ಬಾ ಇಲ್ಲಿ ದೇವಸ್ಥಾನ
ಹ್ಞೂ ಇಲ್ಲೇ ತೆಗ್ದೆ ತಡ್ರಿ. ಹ್ಞೂ ಬರ್ರಿ.
सच्चा ज्ञानी वो
ಹಾಂ, ಈ ಕಡೆ ಒಂದು ಮಂದಿರ ಅದ ನೋಡ್ರಿ. ಹಾಂ, ನಿಂದಿರಿ, ನಿಮ್ದು ಫೋಟೋ ತೆಗಿತೀನಿ. ನಗಳ ಸಮೀಪ ದೂರ ಇದ್ರಿ.
प्रेम के झरने को मीठी वाणी बोल रे, ये सेवा अनमोल रे मनवा, ये सेवा अनमोल रे, मीठी वाणी बोल.
ಹ್ಞೂ ನಡಿ. ಹಾಂ, ಬಿಡ್ತೀವಲ್ರಿ. ಹ್ಞೂ ಫೋಟೋ ಕಳಿಸ್ತೀನಿ ತಗೋ.
मधुर वचन जो सबको सुनाए, सुख शांति वो जन बरसाए. मधुर वचन जो सबको सुनाए, सुख शांति वो जन बरसाए, सुख शांति वो जन बरसाए. ज्ञान का रस अब घोल, मीठी वाणी बोल रे, ये सेवा अनमोल रे मनवा, ये सेवा
ಹ್ಞೂ ಇಲ್ಲೇ ನಿಂದಿರಿ, ನೀವು ಫೋಟೋ ತೆಗಿ ಹೆಸರ್ಲೆ ಹಿಂದಿಂದು ವಿಡಿಯೋ ಮಾಡ್ಕೊಂಡ್ಬಿಡ್ತೀನಿ. ತಡ್ ತಡ್. ಇಂತ ಅವರು ಒಳಗೆ ಫೋಟೋ ತೆಗಿಯಕ್ಕೆ ಬಿಡಂಗಿಲ್ಲ. ಹಿಂದಿನ ಗುಡಿದನು ಹೀಗೆ ತಕೊಂಡ್ಬಿಡ್ತೀನಿ ನಿಮ್ದು.
मीठी वाणी बोल रे मनवा, मीठी वाणी
ಹ್ಞೂ ಹ್ಞೂ ಹಾಂ ನಡೀರಿ.